ಶರಣೆ ದಿಗಂಬರಿ ಕಲ್ಯಾಣದ ನಗರಿ ಮುಟ್ಟಿದಾಳೋ ಪೂರ, ಕಲ್ಯಾಣ ನಗರ ಮುಟ್ಟಿದಾಳೋ ಪೂರ. ಅನುಭವ ಮಂಟಪ ಶಿವನ ಮಂತ್ರ ಜಾಪ ಸಾಗುತ್ತಿತ್ತು ಲಾಪ, ಮಂತ್ರ ಜಾಪ ಸಾಗುತ್ತಿತ್ತು ಲಾಪ. ಅಕ್ಕ ಹೋದಳಲಿಗೆ ಮಂಟಪದೊಳಗೆ ತುಂಬಿಸಬೇದೊಳಗೆ, ಅಕ್ಕ ಹೋದಳು ತುಂಬಿಸಬೇದೊಳಗೆ. ಬಸವ ಚನ್ನ ಬಸವ ನೀಲಮ ಸತ್ಯಮ್ಮ ಮಾಚಯ ಹರಳಯ್ಯ ಕೂಡಿದರಲ್ಲಿ ಮಾಚಯ ಹರಳಯ್ಯ. ಅಕ್ಕನ ಬರ ನೋಡಿ ಶರಣರೆಲ್ಲ ಕೂಡಿ ಎದ್ದು ನಮನ ಮಾಡಿ, ಪ್ರಭು ದೇವರ ಎದ್ದು ನಮನ ಮಾಡಿ. ಶರಣರ ಬೀಡು ಕಲ್ಯಾಣ ಅಕ್ಕ ಮಾದೇವಿ ಉದ್ಧರಣ, ಶರಣರ ಬೀಡು ಕಲ್ಯಾಣ ಅಕ್ಕ ಮಾದೇವಿ ಉದ್ಧರಣ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.